ಇಟ್ಕೊಂಡಿದ್ಯಾ ಇಲ್ವಾ?
ಇಲ್ಲ, ಕೊಡಿ, ಕೊಡಿ.
ಇಲ್ಲಿಂದ ಸ್ಟಾರ್ಟ್ ಮಾಡಿ. ಮಾಡಿದ್ದಾಯ್ತು.
ಕೋಲಾರದಲ್ಲಿ ಐಸಿಎಸ್ಇ ಸಿಲೆಬಸ್ನ ಟಾಪ್ ಸ್ಕೂಲ್ ಪಟ್ಟಿಯಲ್ಲಿರುವ ಸರ್ ಎಂ ವಿಶ್ವೇಶ್ವರಯ್ಯ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ 2025-26ನೇ ಸಾಲಿನ ನರ್ಸರಿಯಿಂದ 10ನೇ ತರಗತಿವರೆಗೆ ದಾಖಲಾತಿಗಳು ಪ್ರಾರಂಭವಾಗಿದೆ. ಹೈಟೆಕ್ ಸ್ಕೂಲ್ ಬಿಲ್ಡಿಂಗ್, ನುರಿತ ಶಿಕ್ಷಕರು ಹಾಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ವಿಮ್ಮಿಂಗ್ ಪೂಲ್, ಕ್ರಿಕೆಟ್, ಸ್ಕೇಟಿಂಗ್ ಸೇರಿದಂತೆ ಹಲವು ಕ್ರೀಡೆಗಳಿಗೆ ತರಬೇತಿ ನೀಡಲಾಗುತ್ತಿದೆ. ನಿಮ್ಮ ಮಗುವನ್ನ ದಾಖಲು ಮಾಡೋಕೆ ಇಂದೇ ಭೇಟಿ ನೀಡಿ. Sir M Visvesvaraya international school, Kuda layout, Bengaluru ಉತ್ತರ ವಿವಿ ಸಮೀಪ, ಟಮಕ ಬಡಾವಣೆ, ಕೋಲಾರ.
ಸಾಹೇಬ್ರು ನನಗೆ ಯಂಗ್ ಚಾನ್ಸಸ್ ಬುಕ್ ಕೊಟ್ಟಿದ್ದು, ನಾನು ಸ್ಟೂಡೆಂಟ್ ಅದರಲ್ಲಿ ತುಂಬಾನೇ ಸ್ಪಷ್ಟವಾಗಿದೆ. ಕನ್ನಡ ಮೀಡಿಯಂ ಇಲ್ಲ ಅಂದ್ರೆ ಇದೆ.
ಈಗ ಅದು ಕನ್ನಡಕ್ಕೆ ತರ್ತಾ ಇದ್ದೀನಿ, ಕನ್ನಡ ಟ್ರಾನ್ಸ್ಲೇಟ್ ಮಾಡ್ತಾ ಇದ್ದೀನಿ. ಇನ್ನೊಂದು 6 ತಿಂಗಳಲ್ಲಿ ಬರುತ್ತೆ. ಈ ಕೆಲಸದಿಂದ ಸ್ವಲ್ಪ ನಿಧಾನ ಆಯ್ತು.
ಆನ್ ಮಾಡ್ತೀವಿ.
ಕಮಿಷನರ್.
ಬರ್ತಾ ಇದ್ದೀನಿ, ಬರ್ತಾ ಇದ್ದೀನಿ.
ಇಲ್ಲ ಬಾಣ.
ಆಯ್ತು ಬಾಮ್ಮ, ಪರವಾಗಿಲ್ಲ. ಒಂದೇ ಬನ್ನಿ. ಏ ಬರ, ಎಲ್ಲೇ ಅವನು ಎನ್ಯುಮರೇಟರ್?
ಅವ್ರು ಸ್ವಲ್ಪ ದಾರಿ ಬಿಟ್ಟು.
ಸರ್, ನಾವು ರೆಡಿ ಮಾಡಿದ್ದ ಮೊನ್ನೆ.
ಆಯ್ತು, ಕೇಳು ಮಾರಾಯ. ಆ ಮನೇಲಿ ಯಾರಿದ್ದಾರೆ? ಅಲ್ಲಿದ್ದಾರಾ?
ಎಲ್ಲ ಇದ್ದಾರೆ ಸರ್, ಎಲ್ಲ.
ಬಾಮ, ಇಲ್ಲೇ ಬಾಮ. ಒಂದ್ ನಿಮಿಷ, ಬನ್ನಿ ಬಾಮ, ಬಾಮ.
ಬಾ ತಾಯಿ, ಬಾ ತಾಯಿ.
ಸೀನಪ್ಪ, ಇಲ್ಲೇ ಬನ್ನಿ ಸ್ವಲ್ಪ. ಇನ್ನೇನು ರೆಡಿ?
ಮುಂದೆ ಬನ್ನಿ ಒಂಚೂರು. ಎಸ್ಸಿನಾ?
ಜಗದೀಶ್ ಅಣ್ಣ ಕಲ್ಲೋಗಿರೋದು.
ಲಕ್ಷ್ಮಮ್ಮ, ಮುನಿಯಮ್ಮ ಇದ್ದಾರೆ ಅಲ್ವಾ? ಎಲ್ಲ ಇದ್ದಾರಾ? ಮಧುಶ್ರೀ ಇಲ್ಲ. ಮುನಿಯಮ್ಮ ಇಲ್ವಾ? ವೆಂಕಟರಾಜು, ವೆಂಕಟರಾಜ್ ತೆಗಿಯೋಣ. ಹಾಂ, ತೆಗಿತಾ ಇದ್ದೀನಿ. ಮತ್ತೆ ಈ ಎಮ್ ಇಲ್ಲ. ಹಾಂ, ತೆಗಿತೀನಿ, ತೆಗಿತೀನಿ. ಹಾಂ, ಮುನಿಯಮ್ಮ ತೆಗಿಯೋಣ.
ಅದರಲ್ಲಿ ಮಧುಶ್ರೀ ಚಾರ್ವಿ.
ಹಾಂ, ಸೇರಿಸಿ ಸೇರಿಸಿ.
ನೋಡಿ, ಇವಾಗ ಕೃಷ್ಣ, ಲಕ್ಷ್ಮಮ್ಮ, ಮುನಿಯಮ್ಮ.
ಮುನಿಯಮ್ಮ ಡೆತ್ ಹೋಗಿ. ಲಕ್ಷ್ಮಿ, ಮುನಿಯಮ್ಮ ಡೆತ್ ತೆಗಿತೀನಿ.
ಅವ್ರಿಗೆ ನೋಡಿ, ಅವ್ರಿಗೆ ಕೊಡಿ ಇನ್ಫಾರ್ಮೇಶನ್. ಫೋಟೋ ತಗೋಬೇಕಾ? ಹೇಳು.
ತಗೊಳ್ತಾ ಇದ್ದೀನಿ.
ಹಾಂ.
ಮನೆ ಸಂಖ್ಯೆ, ಮನೆ ನಂಬರು.
ನಿಮ್ಗಲ್ಲಮ್ಮ, ಅವ್ರು ಇವರು ಹೆಡ್ ಆಫ್ ಫ್ಯಾಮಿಲಿ ಯಾರಿಗೆ?
ಇದು ಮಧುಶ್ರೀ.
ಸೊಸೆ ನಾಗರಾಜ್ ಅವ್ರ ಮಿಸ್ಸಸ್.
ಮಿಸಸ್ ಹೆಂಡ್ತಿ ಅಲ್ವಾ? ಈಗ ಜಾತಿಗೆ ಬರ್ತಾ ಇದ್ದೀನಮ್ಮ. ಆದಿ ಆಂಧ್ರನ, ಆದಿ ದ್ರಾವಿಡನ, ಆದಿ ಕರ್ನಾಟಕನ? ಆದಿ ಕರ್ನಾಟಕ. ಇಬ್ಬರದು ಒಂದೇ ಮನೆನಾ?
ನಾವು ಮೇಲೆ ಇರೋದು ಸರ್.
ನೀನು ಹೇಳ್ತಾ ಇದ್ದೆ ಅದಕ್ಕೆ. ಆಯ್ತು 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 ಆಯ್ತು.
ಇದರಲ್ಲಿ ವಲಯ ಅಂತ.
ಅದರಲ್ಲಿ ಯಾವುದು?
ಅಮ್ಮ, ಯಾವ್ದಮ್ಮ?
ವಲಯ.
ವಲಯನ, ಮಾದಿಗನ? ವಲಯ.
ಹೌದು, ನಮ್ಮ ಫ್ಯಾಮಿಲಿ ಇವೆಲ್ಲ ನಮ್ಮ ರಿಲೇಷನ್ಸ್.
ಪ್ರಾಂಪ್ಟ್ ಮಾಡಬೇಡಿ.
ಹೌದು ಸರ್.
ಇಲ್ಲ, ಅವನಲ್ಲಿ ಮೇಲೆ ಅವರು ಬರ್ತಾರಂತೆ ಮೇಲೆ.
ಎರಡಿದೆ, ಲೇ ಲಾ.
ವಲಯ.
ಮೂರಿದೆ ಸರ್. ವಲಯ ದಾಸರಿ ಒಂದಿದೆ.
ನೆರಳಿಗೆ ಹೋಗೋಣ, ನೆರಳಿಗೆ ಹೋಗಿ. 70 ರೂಪಾಯಿ, 75 ರೂಪಾಯಿ ಅವಾಗ ತಗೊಂಡು.
70 ರೂಪಾಯಿ.
70 ರೂಪಾಯಿ.